ಸರ್ಕಾರನೂ ಆದೇಶ ಮಾಡಿದೆ, ಅಲ್ಲಿ ಸಮಿತಿಯವರು ಕೂಡ ಸ್ವಾಗತ ಮಾಡಿದ್ದಾರೆ. ಇದು ಇದ್ರ ಬಗ್ಗೆ ಮತ್ತೆ ಚರ್ಚೆಗಳು ಮಾಡ್ತಾ ಹೋಗುವಂಥ ಅವಶ್ಯಕತೆ ಇಲ್ಲ. ಏನು ತಪ್ಪಾಗಿದ್ದರೆ ಅದು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ತಪ್ಪಾಗಿಲ್ಲ ಅಂತಂದರೆ ಇದನ್ಯಾರು ಬರೀ ಪ್ರಚಾರ ಮಾಡ್ತಿದ್ದಾರೋ ಅವರು ಈ ರೀತಿ ಮಾಡೋಕ್ಕೆ ಹೋಗಬಾರ್ದು, ಆ ದಿಕ್ಕಿನಲ್ಲಿ ಗಮನ ಕೊಡಬೇಕು. ಒಂದು ಒಂದು ವಿಶೇಷ ಅಂತಂದರೆ ಹಿಂದೂ ಸಮಾಜದ ಎಲ್ಲ ಜಾತಿಗಳಿಗೂ ಕೂಡ ಗುರುಗಳಿದ್ದಾರೆ.
ಎಲ್ಲರಿಗೂ.
ಆ ಗುರುಗಳಲ್ಲೇ ಹೊಂದಾಣಿಕೆಗಳು ಅನೇಕ ಜಾತಿಯಲ್ಲಿ ಇಲ್ಲ. ಆದರೆ ಪಂಚಪೀಠದಲ್ಲಿ ಐದು ಪಂಚಪೀಠಗಳಿದೆ, ನಿಮಗೆ ಗೊತ್ತಿದೆ. ಕಾಶಿ, ಶ್ರೀಶೈಲ, ಕೇದಾರನಾಥ, ಉಜ್ಜಯಿನಿ, ಬಾಳೆಹೊನ್ನೂರು, ಈ ರಂಭಾಪುರಿ, ಈ ಐದು ಮಠಗಳು ಕೂಡ ಏನೋ ಕಾರಣಗಳಲ್ಲಿ ಒಂದು ಗುಂಪು ಎರಡು ಗುಂಪಾಗಿ ಒಡೆದಾಗಿತ್ತು.
ಕೇದಾರನಾಥ್, ಉಜ್ಜಯಿನಿ, ಬಾಳೆಹೊನ್ನೂರು, ರಂಭ.
ಹದಿನಾರು ವರ್ಷದಿಂದ ಇವ್ರು ಒಟ್ಟಿರಲಿಲ್ಲ. ಭಗವಂತನ ದಯೆಯಿಂದ ನಾವು ಅನೇಕ ಐದೂ ಜನ ಸ್ವಾಮಿಗಳು ನಾನು ಮಾತಾಡ್ತಾ ಇದ್ದೆ. ನೀವೇ ಸ್ವಾಮಿಗಳು ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋರು, ಮಾನವ ಕುಲಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಈ ಘೋಷಣೆ ಕಟ್ಕೊಂಡು ನೀವು ಇಡೀ ಜೀವನ ಕೊಡ್ತಾ ಇದ್ದೀರಿ. ನೀವು ಒಂದಾಗದಿದ್ದರೆ ಹೇಗೆ ಸ್ವಾಮೀಜಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ಇಲ್ಲಪ್ಪ, ಇವತ್ತಿಲ್ಲ ನಾಳೆ ಒಳ್ಳೆ ದಿನ ಬರುತ್ತೆ, ನಾವು ಒಂದಾಗೆ ಆಗ್ತೀವಿ ಅನ್ನೋಂಥ ಮಾತು ಹೇಳ್ತಿದ್ರು. ಭಗವಂತನ ದಯದಿಂದ ನಿನ್ನೆ ಅವರಷ್ಟೂ ಜನ ಒಂದಾಗಿದ್ದಾರೆ. ಹದಿನಾರು ವರ್ಷದ ನಂತರ ಅವರೆಲ್ಲ ಒಟ್ಟಾಗಿದ್ದಾರೆ. ನಿನ್ನೆ ಮತ್ತು ಇವತ್ತು ಕಾರ್ಯಕ್ರಮ ದಾವಣಗೆರೆಯಲ್ಲೂ ಕೂಡ ನಡೀತಾ ಇದೆ. ಈ ರೀತಿ ಒಟ್ಟಾಗಿ ಇಡೀ ಹಿಂದೂ ಸಮಾಜಕ್ಕೆ ಮಾರ್ಗದರ್ಶನ ಅವ್ರು ಮಾಡಲಿ ಅನ್ನೋಂಥ ಪ್ರಾರ್ಥನೆ ಅವ್ರು ಮಾಡ್ತೀನಿ. ಮತ್ತು ಇನ್ನೂ ಅನೇಕ ಜಾತಿಗಳಲ್ಲಿ ಇನ್ನೂ ಸ್ವಲ್ಪ ಆ ಸಾಧು ಸಂತರಲ್ಲಿ ಹೊಂದಾಣಿಕೆ ಇಲ್ಲ. ಈ ರೀತಿಯ ಇವತ್ತೇನು ಪಂಚಪೀಠಗಳು ಒಂದಾಗಿದ್ದಾವೆ, ಆ ರೀತಿ ಅದು ಮಾದರಿಯಾಗಿ ಬೇರೆಯವರು ಕೂಡ ಭಾವಿಸಿ ಅವರಲ್ಲಿದ್ದಂಥ ಸಣ್ಣ ಪುಟ್ಟ ಗೊಂದಲಗಳೇನೋ ಇದ್ದರೆ ಅದನ್ನು ಬಗೆಹರಿಸ್ಕೊಂಡು ಒಂದಾಗಿ ಇಡೀ ಹಿಂದೂ ಸಮಾಜಕ್ಕೆ ಎಲ್ಲ ಸಮಾಜದ ಸ್ವಾಮಿಗಳು ಕೂಡ ಮಾರ್ಗದರ್ಶನ ಮಾಡಲಿ ಅಂತೇಳಿ ಅವ್ರಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ.